ನಮಸ್ತೆ ಎಲ್ಲರಿಗೂ. ಇವತ್ತು ನಾನು kajjaya ಮಾಡ್ತಾಯಿದ್ದೀನಿ. kajjaya ಮಾಡೋದೆಲ್ಲ ಏನು ದೊಡ್ಡ ಕೆಲಸನೇ ಅಲ್ಲ, ತುಂಬ ಕಷ್ಟನೂ ಅಲ್ಲ, ತುಂಬ ಸುಲಭವಾಗಿ ಮಾಡ್ಬೋದು. ನೋಡಿ, ನಾನು ಮೊದಲಿಗೆ ಅಕ್ಕಿ ನೆನೆಸಿಟ್ಟಿದ್ದೀನಿ. ಇದು ಸೊಸೈಟಿ ಅಕ್ಕಿ ಅಥವಾ ಇಡ್ಲಿ ದೋಸೆ ಮಾಡ್ತೀವಲ್ಲ ಆ ಥರ ಅಕ್ಕಿ ತೊಗೋಬೇಕು. ಅಂದರೆ ಹೊಸ ಅಕ್ಕಿ ಹಳೆ ಅಕ್ಕಿ ಗೊತ್ತಾಗುತ್ತೆ ಅನ್ನೋದಾದರೆ ಹೊಸ ಅಕ್ಕಿ ತೊಗೋಬೇಕು. ಒಂದು 4 ಸಾರಿ ಚೆನ್ನಾಗಿ ತೊಳೆದ್ಬಿಟ್ಟು ನೆನೆಸಿಟ್ಟಿದ್ದೆ ನಾನು. ನೆನೆಸಿ ಆಮೇಲೆ ಈ ರೀತಿ ಒಂದು ಬಟ್ಟೆ ಮೇಲೆ ಹರಡಿಸ್ಬಿಟ್ಟು ಹಾಕಬೇಕು. ನಾನು ತುಂಬ ಹೊತ್ತೂ ನೆನೆಸಿಲ್ಲ, ಬರೀ ಒಂದು 4 ಗಂಟೆ ನೆನೆಸಿದೆ ಅಷ್ಟೇ. ಬೇಕಾದ್ರೆ ನೀವು ಫುಲ್ಲು ಒಂದು ಇಡೀ ರಾತ್ರಿ ನೆನೆಸ್ಬೋದು. 4 ಗಂಟೆ ನೆನೆಸಿದ್ರೆ ಸಾಕು. ಈ ರೀತಿ ನೋಡಿ ಹರಡಿಸಿ ಹಾಕಬೇಕು. ಫ್ಯಾನ್ ಕೆಳಗೆ ಬರೀ ಒಂದು ಅರ್ಧ ಗಂಟೆ ಸಾಕು, ತುಂಬ ಹೊತ್ತು ಒಣಸೋದು ಬೇಡ. ಆ ಅಕ್ಕಿ ಮೇಲಿನ ತೇವಾಂಶ ಹೋಗಬೇಕಷ್ಟೆ, ಅಕ್ಕಿ ಒಣಗಬಾರ್ದು. ಒಂದು ಅರ್ಧ ಗಂಟೆ ಈ ರೀತಿ ಹರಡಿಸ್ಬಿಟ್ಟು ಹಾಕಿ. ಆಮೇಲೆ ನೋಡಿ, ಇದು ಬೆಲ್ಲ. ಬೆಲ್ಲ ನಾನು ಈ ರೀತಿ ಪುಡಿ ಮಾಡಿಟ್ಕೊಂಡಿದ್ದೀನಿ. ಆಮೇಲೆ ಅಕ್ಕಿ ನಾನು 1 kg ತೊಗೊಂಡಿದ್ದೀನಿ. 1 kg ಅಕ್ಕಿಗೆ 3/4 kg ನಾನು ಬೆಲ್ಲ ತೊಗೊಂಡಿದ್ದೀನಿ. ಯಾವ್ದಾದ್ರು ಒಂದು ಅಳತೆ ತೊಗೊಳ್ಳಿ. ಒಂದು ದೊಡ್ಡ ಲೋಟ ಅಳತೆ ತೊಗೊಂಡ್ರು ಒಂದು ಲೋಟ ಅಕ್ಕಿಗೆ 3/4 ಲೋಟ ಬೆಲ್ಲ. ಇದು ನೋಡಿ, ಅಕ್ಕಿನ ನಾನು ಒಂದು ಅರ್ಧ ಗಂಟೆ ಅಷ್ಟೇ ಹಾರಾಕಿದ್ದೆ. ಈಗ ನೋಡಿ, ಈ ರೀತಿ ನುಣ್ಣಗೆ ನಾನು ಮಿಕ್ಸಿ ಜಾರಲ್ಲಿ ಹಾಕಿ ಪುಡಿ ಮಾಡ್ಕೊಂಡಿದ್ದೀನಿ. ನೆನೆಸಿರೋ ಅಕ್ಕಿ ಆಗಿರೋದ್ರಿಂದ ತುಂಬ ಬೇಗ ಮಿಕ್ಸಿ ಜಾರಲ್ಲಿ ಪುಡಿ ಆಗುತ್ತೆ. ಈಗ ಇದನ್ನು ನಾನು ಜರಡಿ ಮಾಡ್ಕೊತಾ ಇದ್ದೀನಿ. kajjaya ಮಾಡೋದು ಏನು ಕಷ್ಟ ಇಲ್ಲಪ್ಪ, ತುಂಬ ಸುಲಭವಾಗಿ ಮಾಡ್ಬೋದು. ನೋಡಿ, ಈಗ ಕೊನೆಯಲ್ಲಿ ಸ್ವಲ್ಪ ರವೆ ರವೆ ಥರದ್ದು ಒಂದು 2 ಸ್ಪೂನ್ ಉಳ್ಕೊಂಡಿದೆ ಅಷ್ಟೇ, ಇದೇನು ಹಾಕೋದು ಬೇಡ. ಈಗ ಅಷ್ಟೂ ಹಿಟ್ಟನ್ನು ನಾನು ನೋಡಿ ಈ ರೀತಿ ಜರಡಿ ಮಾಡಿಟ್ಕೊಂಡಿದ್ದೀನಿ. ಈಗ ಬೆಲ್ಲನ ಒಂದು ಪಾತ್ರೆಗೆ ಹಾಕಿ ಅದಕ್ಕೆ ಸ್ವಲ್ಪ ನೀರು ಹಾಕಬೇಕು. ಸ್ವಲ್ಪ ಅಂದರೆ ನೋಡಿ, ಈ ದೊಡ್ಡ ಲೋಟದಲ್ಲಿ ಒಂದು 1/4 ಲೋಟ ನಾನು ನೀರು ಹಾಕ್ತಾಯಿದ್ದೀನಿ. ನೀರು ಜಾಸ್ತಿ ಹಾಕ್ಬಿಟ್ರೆ ಏನಾಗುತ್ತೆ, ಪಾಕ ಮಾಡ್ಕೊಳಕ್ಕೆ ಸ್ವಲ್ಪ ಟೈಮ್ ತೊಗೊಳತ್ತೆ. ಕಮ್ಮಿ ನೀರು ಹಾಕಿದ್ರೆ ಬೇಗ ಪಾಕ ಬರುತ್ತೆ ಅಷ್ಟೆ. ಈಗ ನೋಡಿ, ಪಾತ್ರೆಯಲ್ಲಿ ಚೆನ್ನಾಗಿ ಕುದೀತಾ ಇದೆ. ಈ ರೀತಿ ಕುದೀತಾ ಇರುವಾಗ ಸ್ವಲ್ಪ ಆಗಾಗ ಒಂದು ಬಟ್ಲಲ್ಲಿ ನೀರಿಟ್ಕೊಂಡು ಚೆಕ್ ಮಾಡ್ತಾ ಇರಬೇಕು ಪಾಕ ಬಂದಿದೆಯಾ ಅಂತ. ನೋಡಿ, ಬಟ್ಲಲ್ಲಿ ನೀರು ತೊಗೊಂಡು ನಾನು ಈ ರೀತಿ ಚೆಕ್ ಮಾಡುವಾಗ ಈ ರೀತಿ ಉಂಡೆ ಬರಬೇಕು, ಆವಾಗ ಇದು ಪಾಕ ಆಗಿದೆ ಅಂತ. ಉಂಡೆ ಬರದೆ ಕರ್ಗೋಗ್ತಾ ಇದೆ ನೀರಲ್ಲಿ ಅಂದರೆ ಅದು ಪಾಕ ಆಗಿಲ್ಲ ಅಂತ. ನೀರಲ್ಲಿ ಸ್ವಲ್ಪ ಹಾಕಿಬಿಟ್ಟು ಹಿಂಗೆ ಮಾಡಿದ್ರೆ ಉಂಡೆ ಆಗುತ್ತೆ. ಈಗ ಇದು ಕರೆಕ್ಟಾಗಿ ಆಗಿದೆ. ಇಷ್ಟಾದಮೇಲೆ ಸ್ಟವ್ನ ಆಫ್ ಮಾಡಬೇಕು. ಈಗ ಇದು ಪಾಕ ರೆಡಿ ಇದ್ಮೇಲೆ ಸ್ಟವ್ ಆಫ್ ಮಾಡಿಬಿಟ್ಟು ಜರಡಿ ಮಾಡಿರುವಂಥ ಹಿಟ್ಟನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಮಿಕ್ಸ್ ಮಾಡ್ಕೋಬೇಕು.
ನಾನು ರಾತ್ರಿ ಮಾಡಿದೆ, ಸಂಜೆ ಅಕ್ಕಿ ನೆನೆಸ್ಬಿಟ್ಟು ಒಂದು 4 ಗಂಟೆ ನೆನೆಸಿದಷ್ಟೇ. ನೋಡಿ, ರಾತ್ರಿಗೆ ನಾನು ಮಾಡಿಟ್ಟಿದ್ದು ಈ ರೀತಿ ಅಷ್ಟು ಹಿಟ್ಟು ಹಾಕಿ ಕಲಸಿದ ಮೇಲೆ ಈ ರೀತಿಯಾಗಿದೆ. ಇದಕ್ಕೆ ಸ್ವಲ್ಪ ಒಣಶುಂಠಿ ಪುಡಿ, ಒಂದು ಅರ್ಧ ಸ್ಪೂನು ಒಣಶುಂಠಿ ಪುಡಿ ಮತ್ತು ಏಲಕ್ಕಿ ಒಂದು 10ರಿಂದ 15 ಏಲಕ್ಕಿನ ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಎಳ್ಳು, ಬಿಳಿ ಎಳ್ಳು ಹಾಕ್ತಾಯಿದ್ದೀನಿ. ಒಂದು 2-3 ಸ್ಪೂನು ಹಾಕ್ಬೋದು. ಹಾಕಿ ಅಷ್ಟನ್ನು ಸರಿಯಾಗಿ ಕಲಸಿಟ್ಕೋಬೇಕು. ಅಷ್ಟೇ, ಇದು ತುಂಬಾ ಸುಲಭ, ಜಾಸ್ತಿ ಸಾಮಾನು ಬೇಕಾಗಲ್ಲ ಇದಕ್ಕೆ. ತುಂಬ ಕಮ್ಮಿ ಸಾಮಗ್ರಿಗಳಲ್ಲಿ ಕಜ್ಜಾಯ ಮಾಡ್ಕೋಬೋದು. ಈಗ ನೋಡಿ ಈ ರೀತಿ ಇದೆ. ಇದೇನು ಇಷ್ಟು ತೆಳು ಇದೆ ಅಂದ್ಕೋಬೇಡಿ, ಇದು ಗಟ್ಟಿ ಆಗತ್ತೆ. ಇದು ನಾನು ರಾತ್ರಿ ಮಾಡಿದ್ನಲ್ಲ, ಹೀಗೆ ಮುಚ್ಚಿಟ್ಟು ನಾನು ಬೆಳಗ್ಗೆ ಕಜ್ಜಾಯನ ಎಣ್ಣೆಯಲ್ಲಿ ಕರೆದಿದ್ದು. ಇದು ಹಿಂಗೆ ಒಂದಿನ ಇಟ್ಬಿಡಿ. ಫುಲ್ಲು ನೈಟ್ ನಾನು ಹೀಗೆ ಬಿಟ್ಟಿದ್ದೆ. ನೋಡಿ ಈಗ ತೋರಿಸ್ತೀನಿ ನೋಡಿ ಎಷ್ಟು ಗಟ್ಟಿಯಾಗಿದೆ ಅಂತ. ಈ ರೀತಿಯಾಗಿದೆ. ಇದು ಕರೆಕ್ಟಾಗಿ ಹದ ಕರೆಕ್ಟಾಗಿದೆ. ಮತ್ತು ಇದಿದೆ ಅಲ್ಲ, ಎಷ್ಟು ದಿನ, ತುಂಬ ದಿನ ಇಡ್ಬೋದು. ನೀವು ಇದನ್ನು ಬೇಕಾದಾಗ ಕರ್ದು ತಿನ್ಬೋದು. ಅಷ್ಟು ಒಟ್ಟಿಗೆ ಕರಿಬೇಕು ಅಂತ ಇಲ್ಲ, ಯಾವಾಗ ಬೇಕೋ ಆವಾಗ ಕರಿಬೋದು. ಫ್ರಿಜ್ಜಲ್ಲಂತೂ ಇದು 6 ತಿಂಗಳ ತನಕನೂ ಚೆನ್ನಾಗಿರುತ್ತೆ, ಕೆಡೋದು ಇಲ್ಲ, ಟೇಸ್ಟು ಹಾಳಾಗಲ್ಲ, ಹಾಗೆ ಇರುತ್ತೆ. ಫ್ರಿಜ್ಜಲ್ಲಿ 6 ತಿಂಗಳ ತನಕನೂ ಇಡ್ಬೋದು. ಹೊರಗೆ ಅಂದರೆ ತಿಂಗಳ ತನಕನೂ ಹಾಗೆ ಇಡ್ಬೋದು, ಚೆನ್ನಾಗಿರುತ್ತೆ ಅದು. ಬೇಕಾದಾಗ ಕರೆದ್ಬಿಟ್ಟು ತಿನ್ಬೋದು. ಈಗ ನೋಡಿ, ನಾನು ಪ್ಲಾಸ್ಟಿಕ್ ಕವರ್ ತೊಗೊಂಡಿದ್ದೀನಿ. ಈ ಬಟ್ಟೆ ಹೊಸ ಬಟ್ಟೆಯಲ್ಲಿ ಬರುತ್ತಲ್ಲ ಆ ಥರದ್ದು. ಸ್ವಲ್ಪ ಎಣ್ಣೆ ಹಚ್ಚಿಬಿಟ್ಟು, ಕೈಗೆ ಎಣ್ಣೆ ಹಚ್ಕೊಂಡ್ಬಿಟ್ಟು ಮತ್ತು ಕವರ್ಗೂ ಎಣ್ಣೆ ಹಚ್ಚಿದ್ದೀನಿ. ನೋಡಿ, ಬೇಕಾದ ಸೈಜಲ್ಲಿ ಈ ರೀತಿ ಮಾಡ್ಕೊಂಡು ನಾನು ಸ್ವಲ್ಪ ತೆಳುವಾಗಿ ಮಾಡಿದ್ದೀನಿ ಕಜ್ಜಾಯ, ಸ್ವಲ್ಪ ಗರಿಗರಿಯಾಗಿರಲಿ ಅಂತ. ನಿಮಗೆ ಸಾಫ್ಟಾಗಿ ದಪ್ಪಕ್ಕೆ ಅಂಗಡಿಗಳಲ್ಲಿ ಸಿಗುತ್ತಲ್ಲ ಆ ಥರ ದಪ್ಪ ಬೇಕಂದರೆ ಸ್ವಲ್ಪ ದಪ್ಪಕ್ಕೆ ಮಾಡಿ ಮಧ್ಯದಲ್ಲಿ ಹೋಲ್ ಮಾಡಿ ಎಣ್ಣೆಯಲ್ಲಿ ಕರಿಬೇಕು. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಸ್ಟೌವ್ನ ಮೀಡಿಯಮ್ ಫ್ಲೇಮಲ್ಲಿಟ್ಟು ಈ ರೀತಿ ಕಜ್ಜಾಯನ ಕರಿಬೇಕು. ತುಂಬ ಚೆನ್ನಾಗಾಗುತ್ತೆ, ತುಂಬ ಸುಲಭವಾಗಿ. ಒಂದು ಸಲ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಅಳತೆ. ನಾನು ಈ ರೀತಿಯೇ ಮಾಡಿದೆ, ಸ್ವಲ್ಪ ಗರಿಗರಿ ಆಗಲಿ ಅಂತ. ನೋಡಿ, ಇದು ಬಿಸಿ ಇರುವಾಗ ಮೆತ್ತಗೇ ಇರುತ್ತೆ, ತಣ್ಣಗಾದ್ಮೇಲೆ ಇದು ಮೇಲಿಂದ ಗರಿಗರಿಯಾಗಿ ಒಳಗೆ ಸಾಫ್ಟಾಗಿ ಆಗತ್ತೆ.
ಎಣ್ಣೆಯಿಂದ ತೆಗೆಯುವಾಗ ಇದು ಮೆತ್ತಗೇ ಇರುತ್ತೆ, ತಣ್ಣಗಾದ ಮೇಲೆ ಇದು ಗರಿಗರಿಯಾಗಿ ಆಗುತ್ತೆ. ಆಮೇಲೆ ಈ ರೀತಿ ನೋಡಿ, ಎಣ್ಣೆನ ಈ ರೀತಿ ಪ್ರೆಸ್ ಮಾಡಿ ತೆಗಿಬೇಕು. ನೋಡಿ, ನಾನು ಒಂದಿಷ್ಟು ಮಾಡಿಟ್ಟಿದ್ದೀನಿ. ಅಷ್ಟು ಒಟ್ಟಿಗೆ ಕರೀಲಿಲ್ಲ ನಾನು, ಸ್ವಲ್ಪ ತೆಗೆದಿಟ್ಟು ಎಷ್ಟು ಬೇಕೋ ಅಷ್ಟೇ ನಾನು ಕರೆದಿದ್ದೀನಿ. ಈಗ ನೋಡಿ, ಸೂಪರಾಗಿ ರುಚಿಯಾಗಿ, ಒಂದಕ್ಕೆ ತಿಂದರೆ ಸಾಕಾಗಲ್ಲ, 2 3 4 ಹಂಗೆ ತಿನ್ನಬೇಕು ಅನಿಸುತ್ತೆ. ತುಂಬ ಚೆನ್ನಾಗಾಗಿತ್ತು kajjaya. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.